ನೀವು ಬರೀ ನಮಗೆಲ್ಲ ಹೇಳಿ ಕೊಡುದು ನಮ್ಗೆ ಚಕ್ರಿ ಬರ ನೀವು.
ಎಲ್ಲೂ ತಪ್ಪು. ಇದು
ಹಾ ಹಾ
ಇಂಥ ವಿಷಯದಲ್ಲಿ ಅವನ ಹತ್ರ ಕೇಳ್ಬೇಕು, ಏನ್ ಮಾಡುದು ಅಂತ.
ಈಗ ಈಗ ಉಳಿದಕ್ಕೆಲ್ಲ ವ್ಯವಸ್ಥೆ ಆಗಿದೆಯಲ್ಲ,
ಎಂತ ಹೇಳ, ಎಲ್ಲ ವ್ಯವಸ್ಥೆ ಮಾಡಿ ಆಯ್ತು ನಾನು. ನಿಂಗೆ ಎಡುದು ಬೇಕು ಹೇಳ.
ಕಾರ್ಯಕ್ರಮ ಮುಗಿದ ಮೇಲೆ ನೋಡು.
ಅಷ್ಟೇ ಅಲ್ಲ ಇವಾಗ ಹಾಗೆ.
ಹೌದಾ?
ಇದು
ಈಗ ಇಲ್ವಾ ಇಲ್ವಾ ಈಗ ಎಂತ ಮಾಡೋದಂತ ಈಗ
ನಿಂಗೆ ಗೊತ್ತುಂಟು ಮಾಡೋದು, ಗೊತ್ತುಂಟಲ್ಲ ಮಾಡು.
ಗೊತ್ತಿಲ್ಲದೆ ಅಲ್ಲ ಮರ, ಕೇಳ್ಕೊಳ್ಳು ಮರ, ಒಂದು ಹೇಳಿ ಕೇಳಿ ಮಾಡ್ರೆ ಚಂದ ಆಗ್ತದೆ ಅಂತ. ನಂಗೆ ಗೊತ್ತಿಲ್ಲದೆ ಅಲ್ಲ.
ಪ್ರಥಮ ಮಹಾರಾಜರನ್ನ ಇಲ್ಲಿವರೆಗಾಗಿ ಕರೆದುಕೊಂಡು ಅವರಿಗೆ ಯೋಗ್ಯವಾದ ಪೀಠವನ್ನು ಕೊಟ್ಟು ಕುಳ್ಳಿರಿಸಬೇಕು.
ಪ್ರಥಮ ಹಾ ಹಾ ಗೊತ್ತಾ ನಮಗೆ ಹೇಳೋದು ನೋಡ್ರಿ ಅಂತ ನಂಗದು ಗೊತ್ತಿಲ್ಲ ಹಳೆಯ.
ಅವನು ಏನ್ ಹೇಳ್ತಾನೆ ಕೇಳುವಂತ ಕೇಳದ್ದ.
ಹಾಗಿದ್ರೆ ಗುರುಗಳನ್ನು ಇದು ಮಹಾರಾಜರನ್ನು ಕರ್ಕೊಂಡ್ಬರುವವರು ಯಾರ?
ನಿಂಗೆ ಎಂತ ಕೆಲಸ ಇಲ್ಲ ಮತ್ತೆ?
ಏ ಅವರ ಹೋಗುದು, ಗುರುಗಳೇ ಕರ್ಕೊಂಡು ಬರ್ಬೇಕು.
ಹಾ ಬರ್ಲಿ ಬರ್ಲಿ, ಗುರುಗಳು ಮಹಾರಾಜರು ಬರ್ಲಿ ಅವಳಿ.
ಹಾಗಲ್ಲ, ಮೊದಲು ಬರ್ಬೇಕು ಅಂತ ಹೇಳಿ.
ಅರೆ ವಾ.
ಶಾಂತರಾಗಬೇಕು, ಎಲ್ಲ ಶಾಂತರಾಗಬೇಕು.
ಇಲ್ಲ ಗಲಾಟೆ ಅಂತ ಹೇಳ, ಗಲಾಟೆ ಮಾಡೋದು ಯಾರ ಇಲ್ಲ, ಬಂದು ಶಾಂತ ಗಲಾಟೆ ಮಾಡೋದು ಯಾರು ಇಲ್ಲ.
ಅಲ್ಲ, ಗಲಾಟೆ ಮಾಡಬೇಡಿ ಅಂತ. ಅಲ್ಲ, ಗಲಾಟೆ ಮಾಡಿದ್ರೆ
ಇನ್ನು ಮಾಡ್ರು ಮಾಡ್ರಿ, ನೀವು ಯಾರು ಗೊತ್ತಿಲ್ಲಲ್ಲ ಈಗ. ಅಪರೂಪ ಕಂಡಾಯ್ತಲ್ಲ, ಗಲಾಟೆ ಮಾಡ್ರು ಮಾಡ್ರಿ, ಮತ್ತೆ ಬಂದ
ನೋಡು, ನನ್ನಂಥವರಲ್ಲಿ ಮಾತಾಡುವಾಗ ಉಚ್ಚ ಪ್ರಮಾಣದ ಶಬ್ದ ಭಂಡಾರವನ್ನು ಹೊಂದಿದವರೇ ಆಗಬೇಕು.
ಏನ? ಹಾ ನನಗೆ ಹುಚ್ಚವು ಬರ್ತದೆ, ಕಿಚ್ಚವು ಬರ್ತದೆ, ಅದೆಲ್ಲ.
ಉಚ್ಚ ನೋಡು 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 ನೋಡು,
ಆದ್ರೆ ಎದುರುಗಡೆ ಇದ್ದವ್ರು ಯಾರನ್ನು ನೋಡ್ಕೊಂಡೇ ಅಂತ ಮಾತಾಡೋದು ನಾನು.
ಉಚ್ಚನ ವಿರುದ್ಧ ಶಬ್ದ ಕಿಚ್ಚ ಅಲ್ಲ, ಉಚ್ಚ ತುಚ್ಚ.
ಹಾ ಅದು ಗೊತ್ತುಂಟಣ್ಣ, ತುಚ್ಚ ಅಂತ ಹೇಳಿದ್ರೆ ನಿಂಗೆ ಬೇಸರ ಆಗುದಿಲ್ವಾ? ಅದು ಕಿಚ್ಚ ಅಂದೆ. ನಂಗೆ ಅದಲ್ಲ, ಮತ್ತು ಕೆಳ ಶಬ್ದ ಗೊತ್ತು ನನಗೆ.
ಯಾವ್ದು?
ಇನ್ನೂ ಕೆಳ ಶಬ್ದ ಹೇಳ
ಬೇಡ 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 ಬೇಡ.
ಅಲ್ಲಲ್ಲ. ಹಾ ಮತ್ತೆ ಯಾರ ನೀ ಗುರುವ?
ಅಲ್ಲ, ಬರ್ಲಿಕ್ಕೆ ಹೇಳಿದ್ರಲ್ಲ, ನನ್ನನ್ನೇ ಅಲ್ವಾ? ಅಲ್ಲ, ಯಾರೋ ಬರ್ಲಿ.
ಎಲ್ಲಿ ಎಲ್ಲಿ ಗುರು?
ಗುರುಗಳೇ ಬರ್ಲಿ ಅಂತ ಹೇಳಿದ್ರು, ನೀ ವಿದ್ಯಾರ್ಥಿ ಮಾರಾಯ.
ಏ ನಲಂದದವ,
ಹಾ ಓ ನರ್ಗುಂದವರು,
ನಡ್ಕೊಂಡ ನೀನು
ನರ್ಗುಂದ
ನಲಂದ ನಲಂದ
ನಲಂದ ನಲಂದ
ಬೇಡ ಬರ ಗುಂದ. ಹಾ
ನಲಂದ ನಲಂದ
ಇದೇ ಅಡ್ಡಿಲ್ಲ.
ಹಾ ನೀ ಅವನ ಬಾಯಿ ತೆಗ್ದ, ಅವನ್ ನಲ್ಗುಂಬ ಅಂದ್ರು ಒಂದು.
ಅಲ್ಲ, ಇದೇ ಒಳ್ಳೇದ, ಇದಕ್ಕಿಂತ ಒಳ್ಳೇದು ಬರ್ತದೆ ನೋಡಿದ್ದು.
ಇಲ್ಲ ಇಲ್ಲ,
ಇಲ್ಲ, ಇದಕ್ಕಿಂತ ಕೆಳಗಿದ್ದೇ ಬರುತ್ತೆ.
ನಲಂದ ಅಲ್ಲನ?
ಹಾ ನಲಂದದೆ. ಈಗ ಗುರು, ಹೋಯ್ ಗುರುಗಳು ಬರಲಿ, ಮಹಾರಾಜರು ಬರಲಿ.
ಗುರುಗಳೇ ನೀವು
ಮಹಾರಾಜ ಇಲ್ಲೇ ಕೂತ್ಕೊಳ್ಳಿ. ಒಂಚೂರು ಹೇಳಿ ಗುರುಗಳೇ. ಇಲ್ಲ ಸರಿಯಾಗಿ ಕಾಣಲಿಲ್ಲಪ್ಪ.
ಎಲ್ಲ ಅಲ್ಲ,
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಹಾ ತಡೀರಿ, ಪ್ರಿಯ ಶಿಷ್ಯ ಇವ. ಸ್ವಲ್ಪ ರಗಳೆ ಆದಾಗ ತಜ್ಜಿ ಬನ್ನಿ.
ಅಲ್ಲಿ ಬೇಡ, ಇಲ್ಲ ಇಲ್ಲಿ ಇಲ್ಲಿ ಇಲ್ಲಿ.
ಯಾರ ಅಲ್ಲಿ ಮಧ್ಯೆ ಕೂತ್ಕೊಳ್ತಾನ ಅವ್ರ ಸನ್ಮಾನವೇ ಈಗ? ಎಲ್ಲ ಸನ್ಮಾನಕ್ಕೆ ಮಾತ್ರ ಕೊಡುದು.
ಈಗ ಸರಿ ಆಗ್ಬೋದು ಅಂದ್ರೆ.
ಈಗ ನೋಡು, ಈಗ ಬಂದು
ಎಂತ ಕುಡ್ಲಿಕ್ಕೆ ಅಮ್ಮನ?
ಸರಿ ಮಾಡ್ಕೊಳ್ಳುದ.
ಬೆಲ್ಲ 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 ಬೇಕಾ? ಬೆಲ್ಲ ಬೇಕಾ?
ಕಾಳು ಮೆಣಸು ಕೊಡ ಅಲ್ವಾ. ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಒಂದು ಯಾರು ಮಾರ,
ಎಲ್ಲರೊಳಗೆ ನಾನು ಸೇರ್ಲಿಲ್ವಾ?
ಯಾರು ಹೇಳದ್ದು? ನೀ ಪ್ರತ್ಯೇಕ ಅತಿಥಿ, ನೀನು ಎಲ್ಲರೊಳಗೆ ಸೇರೋದು ಹೇಗೆ? ಹಾಂ, ಎಲ್ರಿಗೂ ಕೊಡೋದು, ನಿಂಗೆ ಕೊಡೋದು, ನಿಂಗೆ ಕೊಡೋರು ಬೇರೆ. ನಮಗೆ ಎಲ್ರಿಗೂ ಕೊಡೋರು ಒಬ್ಬರೇ, ನಿಂಗೆ ಕೊಡೋರು ರಘು ಶೆಟ್ರು.
ಅದು ಏನು ಹೇಳಲಿಕ್ಕೆ
ಹಾಂ, ಮತ್ತೆ ನಾನು ಬಾಯಿ ತೆಗ್ಸ್ಕೊಳ್ಳೋದು ಇಲ್ಲ ನೀನು. ಸೇರಿದಂಥ ಭಕ್ತಾಭಿಮಾನಿಗಳೇ,
ಗೊತ್ತಾದ ದೇವಸ್ಥಾನ ಕಾರ್ಯಕ್ರಮ.
ವಿದ್ಯಾರ್ಥಿಗಳು ಓ ಗುರುಮಠದಲ್ಲ
ಯಾವ ಕಾರ್ಯಕ್ರಮ? ವಿದ್ಯಾರ್ಥಿಗಳು ಸೇರ್ ಮಾಡೋ ಕಾರ್ಯಕ್ರಮ ಗೊತ್ತಲ್ಲ.
ಸೇರಿದಂಥ ಊರ ಹಾಗೂ ಪರ ಊರ, ಹೊರಗಿನ ಊರ,
ಬೇರೆ ಬೇರೆ ಏನೋ.
ಬೇರೆ ಬೇರೆ ಊರಿಂದ ಬಂದಂಥ ಮಹನೀಯರೇ ಹಾಗೂ ನರ್ಗುಂದದಿಂದ ಬಂದಂಥ,
ನಲಂದ.
ನಲಂದದಿಂದ ಬಂದಂಥ ಎಲ್ಲ ವಿದ್ಯಾರ್ಥಿಗಳೇ, ಎಲ್ರಿಗೂ ಸ್ವಾಗತ ಸುಸ್ವಾಗತ. ಸಾಕ, ಹೆಚ್ಚು ಮಾಡಬೇಡಿ, ಸಾಕು. ಈಗ ಸ್ವಾಗತ ಕೋರುವುದು ಪ್ರಥಮವಾಗಿ ನಮ್ಮ ಈ ಗುರುಮಠಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಂಥ ಮಹಾರಾಜರ ಹೆಸರಂತ ಅವ್ರದ್ದು
ಅಲ್ಲ, ಅಲ್ಲಿ ನೋಡ್ಕೊಳ್ಳಲ್ಲ.
ಭುವನೇಂದ್ರ ಅಲ್ಲ? ಭುವನೇಂದ್ರ ಮಹಾರಾಜರಿಗೆ ಸ್ವಾಗತ ಕೋರ್ತಾ ಇದ್ದೇವೆ. ಹಾಗೆ ಅವರಿಗೆ ಪುಷ್ಪಗುಚ್ಛವನ್ನು ಕೊಟ್ಟು ಸ್ವಾಗತಿಸಬೇಕು ಅಂತ ಕಣ್ಮಣಿ ಕೇಳ್ಕೊಳ್ತಾ ಇದ್ದೇವೆ. ಪುಷ್ಪಗುಚ್ಛ ತಗೋ ಅಂತ ಹಿಂಗಂತ ಬರ್ತೇನೆ, ಎಲ್ಲ ಹೇಳಿಕೊಡ್ತೇನೆ. ನೀರು ಚಂಬಿತ್ತ ಮೊದಲೆಟ್ಟು ಕೈ ನೀರು ಹಾಕು, ಕಡೆಗೆ ಹೋಗ್ಕೊಡು, ಕಡೆಗೆ ಮತ್ತೆ ನೀರು ಹಾಕು.
ಹೋಗ ನಿಮ್ಗೆ ಕೊಡುದಾ?
ಹಾಗೇನಾದ್ರು ಮಾಡೋದಿದ್ರೆ ಅದು ವೀಣೆ.
ಅಲ್ಲ, ಒಂದೊಂದೇ ಕೊಡು ಮಾರೈತಿ, ಹೀಗೆ ಮಾಡಿ ಕೊಡ. ಅಂದ್ರೆ ಗುಲಾಬಿ ಗುಲಾಬಿ ಹೋಗಿಲ್ಲ ಅಲ್ಲ, ಇದೇ ಕೊಡು, ಹೀಗೆ ಮಾಡಿ ಕೊಡು.
ಕೊಡುದಾ?
ಕೊಡು ಮಹಾರಾಜರಿಗೆ.
ಚಪ್ಪಾಳೆ.
ನೀ ಎಂತ ಕೊಡ್ತಾ ಇದ್ದೆ ಹೋಗ?
ಹೂಗು ಇದು ಇದು
ನೀ ಕೊಡುದು ಹೇಗೆ? ಅವರು ಸ್ವಾಗತ ಮಾಡ್ಕೊಳ್ಳಿಕ್ಕೆ ಕೊಡುದಲ್ವಾ?
ಹೌದು.
ನೀ ಕೊಡುದು ಹೇಗಾಯ್ತ?
ಹೇಗೆ? ಏ ಏ, ಏ, ಏ.
ಎಂತದ್ದ ಮಹಾರಾಜರನ್ನಂತ ನೀ ಪ್ರೀತಿ ಮಾಡ್ತಾ ಇದ್ದೀಯಾ?
ಅಯ್ಯೋ, ಭಾವ ಭಕ್ತಿ ಗೌರವ.
ಭಾವಭಕ್ತಿ ಹೀಗೆ ಮಾಡಿ ಹೀಗೆ ಮಾಡ, ಅದು ಬಿಟ್ಕೊಂಡು ಹೀಗೆ ಅನ್ಬೇಡ, ಗೊತ್ತಾಯ್ತಲ್ಲ? ಅದು ಅರ್ಥ ಬೇರೆ ಆಗ್ತದೆ. ಹಾ, ಸಾಮಾನ್ಯ ಜ್ಞಾನ ಇಲ್ಲ ನಿಮ್ಗೆ, ಹೋಗಿ ಅಲ್ಲಿ ಹೇಳಲಿಕ್ಕೆ ಇರಲಿ ಅಂತ ಇಲ್ಲ. ಈಗ ಮಹಾರಾಜರಿಗೆ ಹೂಗುಚ್ಚ ಕೊಡ್ತಾ ಇದ್ದಾರೆ ಕಣ್ಮಣಿಯವರು, ಜೋರಾದ ಚಪ್ಪಳೆ. ಹಾಗೆ ಈ ಗುರುಮಠದ ಗುರುಗಳಾಗಿರುವಂತ ಅವ್ರ ಹೆಸರು ಗುರುಗಳದ್ದು
ಸರಿ, ಹೇಳಕ್ಲಾಗೆ ನೀನು. ಹೇಳಕ್ಲಾಗೆ.
ಗುರುದೇವ ದತ್ತ.
ಗುರುಮಠಕ್ಕೆ ಬಂದು 70 ವರ್ಷ ಆಯ್ತು.
ನಿಮ್ಮ ಅಪ್ಪಯ್ಯನಿಗೆ 70 ವರ್ಷ.
ದತ್ತ ಗುರುದೇವ ಹೇಳಿದ್ರು ಅಡ್ಡಿಲ್ಲ.
ಆ ಗುರುಗಳಂತ ಗುರುದತ್ತ ಗುರುಗಳಿಗೆ ಸ್ವಾಗತ.
ದೇವದತ್ತ ಮರೆ.
ದೇವದತ್ತ ಗುರುಗಳಿಗೆ ಸ್ವಾಗತ, ಸುಸ್ವಾಗತ. ಹಾಗೆ ಅವರಿಗೆ ಹೂಗುಚ್ಚೋಟು ಕೊಟ್ಟು ಸ್ವಾಗತಿಸ್ಕೊಳ್ಬೇಕು ಅಂತ ಕಣ್ಮಣಿಯವರು ಕೊಡ್ಬೇಕು. ಚಪ್ಪಾಳೆ. ಹಾಗೆ ಇನ್ನು ಮುಂದೆ ಆಗ ಬಂದಂತ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಮ್ಮ ಈ ಗುರುಮಠಕ್ಕೆ ಇವರಿದ್ರೆ ಇವತ್ತು ಇವ್ರಿಗೆ ಹೇಳಿತ್ತಲ್ಲ ನಾನು.
ಯಾರು? ಹೇಳಿತ ಬರಲ್ಲ.
ಅಲ್ಲ, ಇವ್ರು ಬಂದ್ರೆ ಒಡ್ಲ ಮರ, ಇವ್ರು ಬರತ್ ಮರೆ.
ಅದು
ಇವ್ರು ಬಂದ್ರೆ ಅಂತ ಕೊಡುವುದಿಲ್ಲ, ಬಂದು ಹಾಗೆ ಇವತ್ತು.
ಈಗ ಬರುವವ್ರದ್ದು ಮಾತ್ರ ಹೇಳಲ್ಲ,
ಅದೇ ಹೇಳದ್ದು, ಇವ್ರು ಬಂದ್ರೆ ಅಂದ್ರೆ ಕೊಟ್ಟಿಗೆ ಅದು ಖರ್ಚಿಗೆ.
ಬರುವವ್ರ ಹೆಸರು ಮಾತ್ರ ಹೇಳ.
ಹಾ, ಹಾಗೆ
ಯಾರಿಗೆ ಖರ್ಚು ಕೊಡೋರು ಮಾತ್ರ.
ಹೇಳ್ತೆ ಹೇಳ್ತೆ. ಹಾಗೆ ಭಟ್ನಾಡಿಂದ ಬಂದಂತ ಸುರೇಂದ್ರ ಶೆಟ್ಟರಿಗೆ ಸ್ವಾಗತ ಬಯಸ್ತಾ ಇದ್ದೇವೆ, ಅವರಿಗೂ ಧನ್ಯವಾದಗಳು. ಈಗ
ಅವರೆಂತ ಖರ್ಚು ಕೊಡ್ತೀರಣ್ಣ?
ಅದು ಬೇರೆ, ಸುಮ್ಮನೆ ನೀವು.
ನಂಗೆ ಸ್ವಲ್ಪ ಅಂತ ಹೇಳ್ತೇವೆ.
ಈಗ ಪ್ರಾರ್ಥನೆ ಕಾಂತವರಿಂದ. ಬಹಳ ಹಾಸ್ಯ ಅಲ್ಲ ಮಾಡಿ ಈಗ ಪಾಪಿ ಮಗ
ಚಪ್ಪಾಳೆ ಚಪ್ಪಾಳೆ.
ಪ್ರಾರ್ಥನೆ ಮಾಡು.
ಇವನು ಹೆಣ ಕಟ್ಕೊಂಡು ಹೋಗ್ಲಿಕ್ಕೆ ನಾನು ವಜ್ಜ ಮಾಡಿ ಸತ್ನಲ್ಲ. ಎಂತ ಹೇಳುದು ಈಗ?
ಹಾ, ಪ್ರಾರ್ಥನೆ.
ತಡಿ ತಡಿ ಮಾರ್ರೆ, ನಾನ ನೀ ಇಂಥದ್ದೇನಾದ್ರು ಮಾಡ್ತೆ ಅಂತೇಳಿ ಗೊತ್ತಿದ್ಕಂಡ ನಾ ಬರ್ಕೊಂಡೇ ಬಂದಿದ್ದಲ್ಲ. ಅಲ್ಲ, ಗಣೇಶನ ಹತ್ರ ಹೇಳ.
ಯಾರ ಹತ್ರ?
ಗಣೇಶ.
ಹಾ, ಒಳ್ಳೆ ಬರ್ಕೊಟ್ಟಿದ್ದೆ ಹಾಗಾದ್ರೆ.
ಓದಿ ಎಂತ ಎಂತ ಮಾಡ್ತೀಯ?
ಮತ್ತೆ ಹೀ ಮಾಡ್ತಿದ್ದಾರೆ ಕೊಂಚೂರು ಕಾಣೋದು ಹೇಗೆ?
ಅಲ್ಲ, ಅವ್ನಿಗೆ ಅಕ್ಷರ ಕಾಣುದಿಲ್ಲ ಮಾರ್ರೆ. ಓದೀಪೆ ಓದೀಪೆ ಓದೀಪ್ ಆಯ್ತೇನಾ?
ಒಂದಿತ್ತೆ ಒಂದೀಪೆ ಅಲ್ಲ, ಒಂದೀಪೆ, ಒಂದೀಪೆ.
ಅದು ಒಂದೀಪೆ ನಿನಗೆ ಗಣರಾಯ ಮೊದಲು ಒಂದೀಪೆ ಗಣರಾಯ ಹಾದಿಯಲಿ
ಹಾ ಬರುವಾಗ ಹೆಬ್ಬ ಸಿಕ್ಕಿ
ಹಾದಿಯಲಿ ಧರ್ಮಾಂದುರಾಯ ಸೂಜಿ ಸುಚ್ಚಿ ಸಾಯಿಸಿದ.
ಸೂಜಿ ಸುತ್ತುದಲ್ಲ ಮಾರಾಯ, ಇಲ್ಲಿಗೆ ಸೂಜಿ ಹೊಡೆದಿತ್ತದು.
ತಾಯಿ ಮರಿ ಓದ್ಲಿಕ್ಕೆ ಬಿಡುದಿಲ್ಲ ಮಾರ್ರೆ.
ಸೂಜಿಸಿದ ಧರ್ಮರಾಯ.
ಹಾ, ಧರ್ಮರಾಯ ಸಾದಾ ಸೀದಾ ದೋಸೆ ತಿಂದ ಗಣ.
ಅದು ಯಾವುದು ದ್ವಾಸಿ ಮಾರಾಯ ಅದು?
ಬರ್ತದೆ ಸಾದಾ ಸೀದಾ ದೋಸೆ ತಿಂದ.
ಸಾಧಿಸಿದ.
ಯಾರಿಗೆ ಸಾದಾ ಸೀದಾ ಸಾಧಿಸಿದ ದೋಸೆ ತಿಂದ
ರಾಜ್ಯವ ಗಣನಾಥ.
ಗಣನಾಥ ವಾದಿಪೆ ನಿನಗೆ ಗಣನಾಥ, ಮೊದಲು ಒಂದಿಪೆ ನಿನಗೆ ಗಣನಾಥ.
ಹಾ. ಬೈ. ಈಗ ಮುಂದಿನ ಕಾರ್ಯಕ್ರಮ ಪ್ರಶ್ನೋತ್ತರ ಕಾರ್ಯಕ್ರಮ.
ಚಪ್ಪಲಿ ಹೊಡೆದಾಯ್ತಲ್ಲ.
ಇನ್ನು ಮಾತ್ರ ಹೊಡೆದಿದ್ದರೆ ನಿಂಗೆ. ಮುಂದಿನ ಕಾರ್ಯಕ್ರಮ ಪ್ರಶ್ನೋತ್ತರ ಕಾರ್ಯಕ್ರಮ. ಆ ಪ್ರಶ್ನೆಯನ್ನು ಕೇಳುವವರು ಮಹಾರಾಜರು, ಹಾಗೆ ಉತ್ತರವನ್ನು ಕೊಡುವವರು ಒಂದು ಸಮುದ್ರ ಹಾಗೂ ನಲ್ಗುಂದ ಬಂದಂತ
ಯಾರದ್ದು?
ಸದನನ್ನ
ಸದನ.
ಸದನ, ಹಾ ಸದನ ಇವರು ಉತ್ತರ ಕೊಡಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಪ್ರಶ್ನೆ ಒಂದು.
ಮೊದಲನೇ ಪ್ರಶ್ನೆ.